ಫ್ರೆಂಡ್ಸ್ ನಮಸ್ಕಾರ. ಸೊ ಮೊದಲು ನಾನು ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ನಿಮಗೆ ಯೂಟ್ಯೂಬ್ನಲ್ಲಿ ಹೊಸದಾಗಿ ಇಮೇಜನ್ನು ಕ್ರಿಯೇಟ್ ಮಾಡೋದು ಹೇಗೆ, ಹಾಗೆ Thumbnail ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೇಸ್ಟೋರಲ್ಲಿ ಈ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಚಾಟ್ ಜಿ ಪಿ ಟಿ ಅಂತ ಇದೆಯಲ್ವ ಚಿತ್ರ ಇರೋದು, ಈ ಥರನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದು ಡೌನ್ಲೋಡ್ ಮಾಡ್ಕೊಂಡಿದ್ದಾದಮೇಲೆ ಸೊ ಈ ಥರ ಒಂದು ಓಪನ್ ಮಾಡ್ಕೋಬೇಕಾಗುತ್ತೆ. ಚಾಟ್ ಜಿ ಪಿ ಟಿನ ಓಪನ್ ಮಾಡಬೇಕು. ಅದಾದ ತಕ್ಷಣ ಇಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಫೋಟೋಸು, ಸೊ ಕ್ಯಾಮ್ರಾ ಮತ್ತು ಫೈಲ್ಸು, ಕ್ರಿಯೇಟ್ ಇಮೇಜ್ ಅಂತ ಕೇಳ್ತಾ ಇದೆ. ನಾವು ಫೋಟೋಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅದು ಫೋಟೋಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಫೋಟೋ ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಗೆ ಯಾವ್ದು ಇಷ್ಟ ಆ ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ ಯಾವುದಾದ್ರೂ. ಸೊ ಸೊ ಇಲ್ಲಿ ಒಂದು ಫೋಟೋ ಇದೆ ನನ್ನ ಹತ್ರ ನೋಡಿ, ಈ ಫೋಟೋನ ಸೆಲೆಕ್ಟ್ ಮಾಡಿದ್ದೀನಿ. ಈ ಫೋಟೋಗೆ ನಾವಿವಾಗ ಕೇಳ್ಕೋಬೇಕು. ಸೊ ಇದೇ ಫೋಟೋಗೆ ಕಲರ್ಫುಲ್ ಮಾಡಿಕೊಡಿ, ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡಿಕೊಡಿ ಅಂತ ಕೇಳ್ಕೋಬೇಕು. ನಾನು ಕೇಳ್ತೀನಿ, ಇದೇ ಫೋಟೋಗೆ ಫೋಟೋಗೆ ಕಲರ್ಫುಲ್ಲಾಗಿ ಕಲರ್ ಕಲರಾಗಿ ಸಾಕು, ಕಲರಾಗಿ ಇರೋ ಥರ ಥರ ಸಿಂಪಲ್ಲಾಗಿ ರೆಡಿ ಮಾಡಿ ಕೊಡಿ ಅಂತ ಕೇಳ್ತೀನಿ. ಮಾಡಿ ಕೊಡಿ. ಸೊ ನೋಡಿ, ಇಷ್ಟು ಕೇಳಿದ್ದೀನಿ. ಇವಾಗ ಇದು ಸೆಂಡ್ ಅಂತ ಕೊಡಬೇಕು. ಅಂದರೆ ಇಲ್ಲಿ ಆರ ಮಾರ್ಕ್ ಇದೆಯಲ್ವ, ಅದ್ರ ಮೇಲೆ ಕೊಡಬೇಕು, ಅದು ತಗೊಳುತ್ತೆ. ನೋಡಿ, ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ. ಇವಾಗ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಸೊ ಅದು ಕೊಟ್ಟಿದ್ದಾದಮೇಲೆ ನಾವು ಓಪನ್ ಮಾಡೋದು ನೋಡಬೇಕು ಫೋಟೋಸ್, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಹೇಗಿರುತ್ತೆ ಅಂತ. Ai ಕ್ರಿಯೇಟ್ ಮಾಡಿಕೊಡ್ತಾ ಇದೆ ನಮಗೆ chat G P T robot. So ಇದೇ ಥರ ನಾವು ನಮಗೇನು ಬೇಕೋ ಹಾಗೆ ಎಲ್ಲನೂ ಈ ಥರ ಟೈಟಲಲ್ಲಿ ಬರೆದು ಕೇಳಿದ್ರೆ ಸೊ ಅದು ಕ್ರಿಯೇಟ್ ಮಾಡಿ ಕೊಡುತ್ತೆ.
ನೋಡಿ, ಇವಾಗ ರೆಡಿಯಾಗಿ ಬಂದಿದೆ. ಸೊ ನೋಡಿ, ಈ ಥರ ರೆಡಿಯಾಗಿದೆ. ಇನ್ನೂ ಚೆನ್ನಾಗಿ ಬೇಕು ಅಂತಂದರೆ ಇನ್ನೂ ಚೆನ್ನಾಗಿ ಕೇಳಿದರೆ ಕೊಡುತ್ತೆ. ನಾನು ಸಿಂಪಲ್ಲಾಗಿ ಇಷ್ಟಿರಲಿ ಅಂತ ಕೇಳಿದ್ದೀನಿ. ಈ ಫೋಟೋನ ಇಟ್ಕೊಂಡು ಒಂದು Thumbnail ಕೂಡ ಮಾಡ್ಬೋದು. ನಾನು Thumbnailಗೆ ಬೇರೆ ಫೋಟೋ ಆ್ಯಡ್ ಮಾಡಿದ್ದೀನಿ. ಸುಮ್ಮನೆ ಜಸ್ಟ್ ನಿಮಗೆ ತೋರಿಸೋದಕ್ಕೆ ಈ ಫೋಟೋನ ತೊಗೊಂಡಿದ್ದೀನಿ. ಸೊ ಇವಾಗ Thumbnail ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಓಕೆ, ಇದು ಎಂಡ್ ಮಾಡ್ತೀನಿ. ಮತ್ತು ಇವಾಗ Thumbnailಗೆ ಬೇರೆದನ್ನ ಕ್ರಿಯೇಟ್ ಮಾಡ್ಕೊತೀನಿ. ಓಕೆನಾ? ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡು ತೋರಿಸಿದ್ದೀನಿ. ಯೂಟ್ಯೂಬ್ Thumbnailನ ಎ I ಮೂಲಕ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ವಾಚ್ ಮಾಡಿ. ಸೊ ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವು ಪ್ಲೇಸ್ಟೋರ್ನಲ್ಲಿ ಅದು ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದೇ ಆ್ಯಪ್ ಯಾವುದು ಅಂತಂದರೆ ಚಾಟ್ ಜಿ ಪಿ ಟಿ ಅಂತ ಬರುತ್ತೆ. ಚಾಪ್ಟ್ ಜಿ ಪಿ ಟಿ ಅಂತ ನೋಡಿ ಇಲ್ಲಿದೆಯಲ್ವ. ಸೊ ಆಲ್ರೆಡಿ ನಾನು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ತೋರಿಸ್ತಾ ಇದೆ open chat A I bot app ಅಂತ. ಸೊ ಇದೇ ಆ್ಯಪ್ನ ಡೌನ್ಲೋಡ್ ಮಾಡಿದ್ದೀನಿ ನಾನು. ಇಲ್ಲಿ ಓಪನ್ ಅಂತ ಬಂದಿದೆ ನೋಡಿ, ನಾನು ಓಪನ್ ಮಾಡ್ಕೊತೀನಿ. ಸೊ ಇದರಲ್ಲೇ ನಾವು Thumbnailನ ಡೈರೆಕ್ಟಾಗಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ನಾನು ಮೊದಲಿಗೆ ಫೋಟೋ ಆ್ಯಡ್ ಮಾಡ್ಕೋಬೇಕು ನಾವು Thumbnail ಮಾಡೋದಕ್ಕೆ ಅಂತ ಹೇಳಿ. ಸೊ ಇಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ವಾ, ಆ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ನನಗೆ ತೊಂದರೆ ಕೊಡ್ತಾ ಇದೆ ನೋಡಿ. ಪ್ಲಸ್ ಮಾರ್ಕ್ ಮೇಲೆ, ಸಾರಿ, ಜಿ ಪಿ ಟಿ ಆ್ಯಪ್ ಮೇಲೆ ಬಂದಿದ್ದೀನಿ ಇವಾಗ. ಸೊ ಅದು ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಅದು ಮತ್ತೆ ಅದನ್ನೇ ಕೇಳ್ತೈತೆ. ಹಾಂ ನೋಡಿ, ಇವಾಗ ತೊಗೊಂಡಿದೆ. ಅದ್ರ ಮೇಲೆ ತೊಗೊಂಡ ತಕ್ಷಣ ಇಲ್ಲಿ ಫೋಟೋ ಮತ್ತು ಕ್ಯಾಮ್ರಾ, ಫೈಲ್, ಕ್ರಿಯೇಟ್ ಇಮೇಜ್ ಅಂತ ಇದೆ. ನಾವು ಫೋಟೋ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನಮ್ಮ ಇಮೇಜಸ್ಗೆ ಡೌನ್ಲೋಡ್ ಆಗಿರುತ್ತಲ್ವ, ಆ ಫೋಟೋಸ್ಗೆ ಬರುತ್ತೆ. ನೋಡಿ, ಇಲ್ಲಿ ಸುಮಾರು ಫೋಟೋಸ್ ಇದೆ. ನಮಗೆ ಯಾವ್ದು ಬೇಕೋ ಆ ಫೋಟೋಸನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಯಾವುದಾದ್ರೂ ಒಂದು ಫೋಟೋನ, ಈ ಫೋಟೋನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಸೆಲೆಕ್ಟ್ ಮಾಡಿದ್ದಾದಮೇಲೆ ಅದು ಡೌನ್ಲೋಡ್ ತಾಣುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ask chat D G P T ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಸ್ಪೀಕರಲ್ಲಾದರೂ ಹೇಳ್ಬೋದು, ಇಲ್ಲ ಲೆಟರಲ್ಲಾದರೂ ಬರಿಬೋದು. ನಮಗೆ ಏನು ಬೇಕಾಗಿರೋದು ಅದನ್ನು ಬರಿಬೇಕಾಗುತ್ತೆ. ಯೂಟ್ಯೂಬ್ Thumbnail ಕೊಡಬೇಕಲ್ವ, ಸೊ ಅದಕ್ಕಾಗಿ ನಾನು ಹೇಳ್ತೀನಿ ಇವಾಗ ಸ್ಪೀಕರಲ್ಲೇ ಹೇಳ್ತೀನಿ, ಟೈಪ್ ಮಾಡೋಕ್ಕೋಗಲ್ಲ. ಸೊ ರೆಕಾರ್ಡಿಂಗ್ ಆಗಿದೆ, ಬರಲ್ಲ ಅನಿಸುತ್ತೆ. ಯೂಟ್ಯೂಬ್ Thumbnail ಬೇಕಾಗಿದೆ. ಯೂಟ್ಯೂಬ್ Thumbnail ಬೇಕಾಗಿದೆ. ಕನ್ನಡದಲ್ಲೂ ಮಾಡ್ಬೋದು, ಇಂಗ್ಲೀಷಲ್ಲೂ ಮಾಡ್ಬೋದು. ಬೇಕಾಗಿದೆ. ಸೊ ಇದೇ ಫೋಟೋಗೆ ಫೋಟೋಗೆ ಗೆ ನನಗೆ ಒಂದು Thumbnail Thumbnail ಕ್ರಿಯೇಟ್ ಮಾಡಿ ಕೊಡಿ, ಕ್ರಿಯೇಟ್ ಮಾಡಿ ಕೊಡಿ. ಸ್ವಲ್ಪ ಕಲರ್ಫುಲ್ಲಾಗಿರಲಿ ಅಂತ ಕೇಳ್ಕೊಳ್ತೀನಿ. ಕಲರ್ ಚೆನ್ನಾಗಿರಲಿ, ಚೆನ್ನಾಗಿ ಇರಲಿ, ಚಾಪ್ ಜಿಪ್ ಇರಲಿ, ಇಷ್ಟು ಕೊಡಿ ಅಂತ ಕೇಳ್ಕೋಬೇಕು. ಚೆನ್ನಾಗಿರಲಿ, ಸೊ ಕೊಡಿ, ಸಿಂಪಲ್ಲಾಗಿ ಕೊಡಿ ಅಂತ ಕೇಳ್ತೀನಿ. ಸಿಂಪಲ್ಲಾಗಿ ಕೊಡಿ. ಸೊ ಇಷ್ಟು ಕೊಟ್ಟಾದಮೇಲೆ, ಟೈಟ್ ಕೊಟ್ಟಾದಮೇಲೆ, ಸೊ ಇಲ್ಲಿ ಆರೋ ಮಾರ್ಕ್ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇವಾಗ ನಾವು ತಗೊಂಡಿರೋಂಥದ್ದು ಇಲ್ಲಿ ಡೌನ್ಲೋಡ್ ಆಗ್ತಾಯಿದೆ. ಸೊ ಅದು ರೆಡಿ ಮಾಡಿ ಕೊಡ್ತಾಯಿದೆ, ನಾವು ವೆಯ್ಟ್ ಮಾಡಬೇಕು. ಸೊ ಇದೇ ಥರ ಯೂಟ್ಯೂಬ್ Thumbnail ಹಾಕ್ಕೋಬೋದು, ಮತ್ತು ನಾವು ಡಿಸ್ಕ್ರಿಪ್ಷನ್ ಕೂಡ ಇಲ್ಲೇ ತೊಗೋಬೋದು. ಟೈಟಲ್ ಕೂಡ ಇದೇ ಕೊಡುತ್ತೆ. ನಮಗೆ ಏನು ವಿಷಯ ಬೇಕಾದ್ರೂ ಸೊ ಜಿ ಪಿ ಟಿ ಮೂಲಕ, ಚಾಟ್ ಡಿ ಜಿ ಪಿ ಟಿ ಮೂಲಕ ತೊಗೋಬೋದು, ಏನೂ ತೊಂದರೆ ಇಲ್ಲ. ಬಟ್ ಮೇಯ್ನಾಗಿ ನಮ್ಮದು ಕಂಟೆಂಟ್ ಇರಬೇಕು. ಸೊ ಬೇರೆ ಎಲ್ಲದನ್ನೂ ಇಲ್ಲೇ ತೊಗೊಳಕ್ಕೂ ಆಗಲ್ಲ. ಕಂಟೆಂಟ್ ಓನಾಗಿದ್ದರೆ ಚೆನ್ನಾಗಿ ನಾವು ಎ I ಮೂಲಕನ ಸೊ ಒಂದು Thumbnail ತೊಗೋಬೋದು. ನೋಡಿ, ಈ ಥರ ಬಂದಿದೆ. ಸೊ ಇದನ್ನು ನಾನಿವಾಗ ನಾನು ಸಬ್ಸ್ಕ್ರಿಪ್ಷನ್ ಟೈಟಲ್ ಯೂಟ್ಯೂಬ್ Thumbnail ಕೊಡ್ತೀನಿ ಅಂತ ಹೇಳಿ ಕೊಟ್ಟಿದ್ದೆ. ಈ ಥರ ತುಂಬ ಚೆನ್ನಾಗಿದೆ. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕಾಪಿ, ಸೇವ್ ಮತ್ತು ಶೇರ್ ಅಂತ ಇದೆ. ಗುಡ್ ರೆಸ್ಪಾನ್ಸ್, ಬ್ಯಾಡ್ ರೆಸ್ಪಾನ್ಸ್ ಎಲ್ಲ ಇದೆ. ಸೊ ನಮಗೆ ಬೇಕಾಗಿರೋದು ಸೇವ್ ಅಂತ ಅಲ್ವಾ? ಸೇವ್ ಅಂತ ಕೊಟ್ಟರೆ ಇವಾಗ ಗ್ಯಾಲರಿಗೆ ಹೋಗಿ ಸೇವ್ ಆಗಿರುತ್ತೆ. ಇಮೇಜ್ ಸೇವ್ಡ್ ಅಂತ ಬಂದಿದೆ. ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ, ಗ್ಯಾಲರಿನಲ್ಲಿರುತ್ತೆ.
ಸೊ ನೋಡಿ, ಗ್ಯಾಲರಿನಲ್ಲಿ ಓಪನ್ ಆಗುತ್ತೆ ಇವಾಗ. ಇಲ್ಲೇ ಇದೆ ನೋಡಿ ಫಸ್ಟ್ ಒನ್. ಸೊ ನೋಡಿ, ಸಿಂಪಲ್ಲಾಗಿ ನಾವು ಟೈಟಲ್ಲು ಎಲ್ಲ ಇದರಲ್ಲಿ Thumbnail ಅದೇ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಇಷ್ಟು ಒಂದು ಫೋಟೋ ಕೊಟ್ಟರೆ ಸಾಕು, ಸಿಂಪಲ್ಲಾಗಿ ರೆಡಿ ಮಾಡಿಕೊಡುತ್ತೆ. ನೀವು ಕೂಡ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಹೇಗಿದೆ ಅಂತ ನೋಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಹೊಸ್ದಾಗಿ ನೋಡ್ತಾ ಇರೋರು ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡೋದಕ್ಕಾಗಿ thank you, bye.